ಎಲ್ಲೋ ಒಂದು ಕಡೆ ಇವ್ರು ದೊಡ್ಡವ್ರನ್ನ ಎದುರಾಕೊಂಡ್ರೆ ನಮ್ಮನ್ನು ಬದುಕಕ್ಕೆ ಬಿಡಲ್ಲ ಅನ್ನೋ ಭಯದಲ್ಲಿ ಇಲ್ಲಿವರೆಗೂ ತಡ್ಕೊಂಬಂದೆ. ಸುದೀಪ್ ಸರ್ನ ಸಂಪರ್ಕ ಮಾಡ್ಕೊಡ್ತೀನಿ ಅಥವಾ ಕ್ರಿಕೆಟ್ ಆಡ್ತೀನಿ ಅಂತ ಕ್ರಿಕೆಟ್ನ CCL ಕಳಿಸ್ಕೊಡ್ತೀನಿ ಅದು ಇದು ಅಂತ ನನಗೆ ಸುಳ್ಳು ಭರವಸೆ ಕೊಟ್ಕೊಂಡು ಧಮಕಿ ಹಾಕೋ ಥರ ಮಾತಾಡೋದು, ಮೆಸೇಜ್ ಹಾಕೋದು, ಏನು ಬೇಕೋ ಮಾಡ್ಕೊ, ಏನು ಬೇಕೋ ಮಾಡ್ಕೊ, ಕಂಪ್ಲೇಂಟ್ ಕೊಟ್ಟು ಲಾಯರ್ ಇಡ್ತೀನಿ ಹಾಗೆ ಹೇಗೆ ಎಲ್ಲಾಗಿ ನಾನು ಇಂಟ್ರೆಸ್ಟ್ ಕಟ್ಕೊಂಡು ಬಚಾವ್ ಮಾಡ್ಕೊಂಡು ಅವ್ರನ್ನ ಸೇವ್ ಮಾಡ್ಕೊಂಡು ಹೋಗ್ತೀನಿ. ಯಾಕೋ ಒಂದು ತಮ್ಮನ ಥರ ಅಂತ ನಮ್ಮ ಕುಟುಂಬದವರು ಅಂತ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ.
ನೋಡು ಶಬರಿ, ದುಡಿದ್ರೆ ದುಡ್ಡು ಕರೆಕ್ಟಾಗಿ, ದುಡ್ಡಿದ್ರೇನೆ ಸಾಲ ತೀರ್ಸಕ್ಕಾಗೋದು. ನಾನು ನಿನಗೆ ಪ್ರತಿ ಸತಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ನನ್ನ ಹೆಸರಲ್ಲಿ ಒಂದು ದೇವ್ರಿಗೆ ಹರಕೆ ಕಟ್ಬಿಡು, ನಾನು ನಿಜ ಹೇಳ್ತಾ ಇದ್ರೆ ಒಳ್ಳೇದಾಗ್ಲಿ, ಇಲ್ಲಾಂದ್ರೆ ಹಾಳಾಗೋಗ್ಲಿ ಅಂತ ಹೇಳ್ಬಿಟ್ಟು ಪದೇ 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 ನನಗೆ ಟಾರ್ಚರ್ ಮಾಡಬೇಡಿ.
ಫೋನ್ ತೆಗಿಲ್ಲ, ರೆಸ್ಪಾಂಡ್ ಮಾಡ್ತಾ ಇಲ್ಲ, ಕೇಳಿದ್ರೆ ಸುಮ್ಮನೆ ನಾಳೆ ಬಾ ಅಂತ ಬೋರ್ಡ್ ಹಾಕ್ತಾರಲ್ಲ ಮನೆ ಮುಂದೆ, ಅದೇ ಥರ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಬಟ್ ಸುದೀಪ್ ಸರ್ ಗಮನಕ್ಕೆ ತರ್ತೀನಿ, ಹೋಗಿ ಸುದೀಪ್ ಸರ್ ಮನೆಗೆ ಹೋಗಿ ನಾನು ಅವ್ರಿಗೆ ವಿಷಯ ತಲುಪಿಸ್ತೀನಿ, ಹಿಂಗಾಗಿದೆ ಅಂತ. ನನಗೆ ನಂಬಿಕೆ ಇದೆ ಸುದೀಪ್ ಸರ್ ನನಗೆ ಸಪೋರ್ಟ್ ಮಾಡಿ ನ್ಯಾಯ ಕೊಡಿಸ್ತಾರೆ ಅನ್ನೋ ನಂಬಿಕೆ ಇದೆ. ನಿಮ್ಮಪ್ಪ ಒಳ್ಳೆ ಕಲಾವಿದರು, ಹೆಸರು ಮಾಡಿರೋ ಕಲಾವಿದರು, ನಿಮ್ಮ ತಮ್ಮ ಒಳ್ಳೆ ನಿರ್ದೇಶಕರು, ತುಂಬ ಹೆಸರು ಮಾಡಿದ್ದಾರೆ, ಅವ್ರ ಹೆಸರಿಗೆ ಕಳಂಕ ತರಬೇಡಿ. ನನಗೆ ಅವರಂದ್ರೆ ಇಷ್ಟ, ಸುದೀಪ್ ಸರ್ ಅಂದ್ರೆ ಇಷ್ಟ. ಸೊ ಅವ್ರು ನೋಡೋದೇ ಒಂದು ಸೌಭಾಗ್ಯ ನನಗೆ. ಅವ್ರ ಜೊತೆ ಕ್ರಿಕೆಟ್ ಆಡೋದಕ್ಕೊಂದು ಖುಷಿ. ಎಲ್ಲೋ ಒಂದು ಕಡೆ ಇವ್ರ ಹತ್ರ ಹಾಕೊಂಡ್ರೆ ಏನೋ ನನ್ನ ಬಗ್ಗೆ ಕೆಟ್ಟದಾಗಿ ಕೊಟ್ಟು ಎತ್ತವರು ದೊಡ್ಡವರು ಭಯ ಪಡ್ತಾರೆ ಸರ್, ಕೆಟ್ಟದಾಗ ಏನೋ ಹೇಳಿದ್ರೆ ಆ ಥರ ಸೇರ್ತಾರೆ. ಯಾರಿಗೂ ಕಲಾವಿದರಿಗೆ ಅವಕಾಶ ಕೊಡ್ತೀನಿ ಅಂತ ಸುಳ್ಳು ಹೇಳಿ ವಂಚನೆ ಮಾಡೋಕೆ ಹೋಗ್ಬಿಡಿ. ನನ್ನ ದುಡ್ಡು ನಂಗೆ ಕ್ಲಿಯರ್ ಮಾಡಿದ್ರೆ ನಿಮಗೂ ಒಳ್ಳೇದು, ನನಗೂ ಒಳ್ಳೇದು.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶ್ವಂತ್. ನಿರ್ದೇಶಕ ನಂದ ಕಿಶೋರ್ ಮೇಲೆ ಈಗ ಹಣ ತಗೊಂಡಿರುವಂಥ ಆರೋಪ ಕೇಳಿ ಬರ್ತಾ ಇದೆ. ನಟ Shabarish Shetty ಆರೋಪವನ್ನು ಮಾಡ್ತಾ ಇರುವಂಥದ್ದು, ನನ್ನ ಹತ್ರ 22 ಲಕ್ಷ ರೂಪಾಯಿ ತಗೊಂಡಿದ್ದಾರೆ, ವಾಪಸ್ ಕೇಳಿದ್ರೆ ಅವರು ನನಗೆ ಧಮಕಿ ಹಾಕ್ತಾ ಇದ್ದಾರೆ, ಅದು ಕೂಡ ಸುದೀಪ್ ಸರ್ ಹೆಸರು ಪ್ರಸ್ತಾಪ ಮಾಡಿ ನನ್ನ ಹತ್ರ ಇಸ್ಕೊಂಡಿದ್ದಾರೆ ಅನ್ನೋ ಒಂದಷ್ಟು ಆರೋಪ ಕೇಳಿ ಬರ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಟಿಗೋಸ್ಕರ ಸದ್ಯಕ್ಕೆ ನಾನು ಶಬರೀಶ್ ಅವ್ರನ್ನ ಹುಡ್ಕೊಂಡ್ಬಂದಿದ್ದೀನಿ, ಮಾತಾಡ್ಸ್ತೀನಿ. ಸರ್ ನಮಸ್ತೆ. ಏನು ಈಗ ನಿರ್ದೇಶಕರ ಮೇಲೆ ಆರೋಪ ಮಾಡಿರುವಂಥದ್ದು, ದುಡ್ಡಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರ ಹೆಂಗೆ, ಏನು ಅಂತ?
ಸರ್ ನಮಸ್ತೆ. ಸರ್, ಆರೋಪ ಮಾಡಿರೋದೆಲ್ಲ ತೊಗೊಂಡಿರೋ ಸತ್ಯ. ಸೊ ಅದಕ್ಕೋಸ್ಕರ ನಾನು ತುಂಬ 9 ವರ್ಷ ವೆಯ್ಟ್ ಮಾಡಿದೆ. 9 ವರ್ಷದಿಂದ ತುಂಬ ಸುಳ್ಳು ಹೇಳ್ಕೊಂಡು ನನಗೆ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಸತಾಯಿಸ್ಕೊಂಡು ಬಂದರು. ಸೊ ಫೈನಲಿ ನಾನು ಇವತ್ತು ಮೀಡಿಯಾ ಮುಂದೆ ಬಂದೇ ಬಿಟ್ಟೆ. ಯಾಕಂದ್ರೆ ನನಗೆ ಕಷ್ಟ ಆಗ್ತಿದೆ. ಯಾಕೆ ಈಗ ನನ್ನ ಸಿನಿಮಾ ಒಂದು ರಿಲೀಸ್ ಮಾಡಬೇಕೀಗ. ಸೊ ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಆ ಸಿನಿಮಾಗೆ ಅಮೌಂಟ್ ಬೇಕು. ಬಟ್ ನಾನು ಕೊಟ್ಟಿರೋ ಅಮೌಂಟ್ ಕೊಟ್ಟರೆ ಅಟ್ಲೀಸ್ಟ್ ಸಿನಿಮಾನ ರಿಲೀಸ್ ಮಾಡ್ಕೊಟ್ಟು ನಾವು ಕನ್ಸು ಕಟ್ಕೊಂಡು ಬಂದಿದ್ದೀರಿ ಸಿನಿಮಾ ಫೀಲ್ಡಲ್ಲಿ, ಸಿನಿಮಾ ಫೀಲ್ಡಲ್ಲಿ ಬೆಳಿಬೇಕು ಅನ್ನೋ ಕನ್ಸು ಕಟ್ಕೊಂಡು ಬಂದಿದ್ದೀರಿ. ಬಟ್ ಇವರೇ ಒಬ್ಬ ನಿರ್ದೇಶಕರಾಗಿ ಈ ಥರ ಅವಕಾಶ ಕೊಡ್ತೀನಿ ಅಂತ ಅವಕಾಶನೂ ಕೊಡಲ್ಲ, ಈ ಕಡೆ ದುಡ್ಡು ತೊಗೊಂಡು ದುಡ್ಡು ಕೊಡಲ್ಲ ಅಂದಾಗ ನಾವೆಂಥ ಕಲಾವಿದ, ಪುಟ್ಟ ಕಲಾವಿದ ಏನು ಮಾಡೋಕ್ಕಾಗತ್ತೆ ಹೇಳಿ?
ಈಗ ನಿಮ್ಮ ಮತ್ತು ನಿರ್ದೇಶಕರ ಪರಿಚಯ ಯಾವಾಗಿಂದ ಶುರುವಾಯಿತು? ಆಮೇಲೆ ಯಾವ ವಿಚಾರಕ್ಕೆ ಅವರು ದುಡ್ಡು ಕೇಳಿದ್ರು? ನೀವು ಅವ್ರು ಕೇಳ್ತಿದ್ದಂಗೆ ಕೊಟ್ರಾ ಇಲ್ಲ ಹಿಂಗೆ ಅಂತ?
ಸರ್, ಅವರು ನನಗೆ 2016 ಜಿಮ್ಗೆ ಹೋಗ್ತಿರ್ತೀನಿ ನಾನು ಮಹಾಲಕ್ಷ್ಮಿ ಲೇಔಟಲ್ಲಿ, ಅಲ್ಲಿಗೆ ಬರ್ತಿರ್ತಾರೆ ಅವರು. ಸೊ ಆವಾಗ ಜಿಮ್ಮಲ್ಲಿ ಪರಿಚಯ ಆದಮೇಲೆ ನಂಗೆ ಸಂಪರ್ಕ ಬೆಳ್ಕೊಳ್ಳುತ್ತೆ, ನನ್ನ ಫ್ಯಾಮ್ಲಿ ಬ್ಯಾಕ್ಗ್ರೌಂಡೆಲ್ಲ ತಿಳ್ಕೊತಾರೆ ಅವರು. ಸೊ ಬೆಂಗಳೂರು ಅಣ್ಣಮ್ಮ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನದ ಕುಟುಂಬದವ್ರು ನಾವು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅದಾದಮೇಲೆ ಅವರು ಸಂಪರ್ಕ ಬೆಳೆಸ್ಕೊಂಡು, ನಮ್ಮ ಮಾವ ಹೆಸರು ಅವ್ರ ಹೆಸರು ಹೇಳ್ಕೊಂಡು ಸಂಪರ್ಕ ಬೆಳೆಸ್ಕೊಂಡು ಒಂದು ಫ್ರೆಂಡ್ಶಿಪ್ ಬೆಳ್ಕೊಳ್ಳುತ್ತೆ. ನಾನು ಅವಾಗ ಬಾಯ್ ಬಿಟ್ಟು ಕೇಳ್ತೀನಿ, ನಂಗೆ ಸುದೀಪ್ ಅಣ್ಣ ಅಂದ್ರೆ ಇಷ್ಟ, ಸುದೀಪ್ ಸರ್ನ ಭೇಟಿ ಮಾಡಬೇಕು ಅಂದಾಗ ಅಷ್ಟೇ ತಾನೇ ನಾನು ಭೇಟಿ ಮಾಡಿಸ್ತೀನಿ ಬಿಡು ಅಂತ ಅವರೊಂದು ನನ್ನ ಹತ್ರ ಆಶ್ವಾಸನೆ ಕೊಡ್ತಾರೆ. ಅದಾದಮೇಲೆ ಸಡನ್ನಾಗಿ ಒಂದಿನ ಕಾಲ್ ಮಾಡಿಬಿಟ್ಟು ಒಂದು 3 ಲಕ್ಷ ಅಮೌಂಟ್ ಬೇಕು ಅಂತ ಕೇಳ್ತಾರೆ. ನನ್ನ ಹತ್ರ ಇಲ್ಲ ಅಂತ ಹೇಳ್ತೀನಿ, ಹೆಲ್ಪ್ ಮಾಡು ಹಾಗೆ ಎಲ್ಲೋ ಒಂದು ಕಡೆ ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ಕೊಡ್ತೀನಿ. ಅವಾಗೇನು ಡಾಕ್ಯುಮೆಂಟ್ ತೊಗೊಳ್ಳಲ್ಲ. ಸೊ ಒಂದು 2 ತಿಂಗಳು 3 ತಿಂಗಳು ಆದಮೇಲೆ ಕೊಟ್ಬಿಡ್ತೀನಿ ಅಂತಾರೆ, ಕೊಡೋಲ್ಲ. ಅದಾದಮೇಲೆ ಮತ್ತೆ ಪುನಃ ಇನ್ನೊಂದು 3 ಲಕ್ಷ ಬೇಕು ಅಂತಾರೆ. ಮುಕುಂದ ಮುರಾರಿ ಸಿನಿಮಾ ಕಂಪ್ಲೀಟ್ ಆಗೋದ್ಮೇಲೆ ಕೊಡ್ತೀನಿ ಅಂತ. ಆ ಸಿನಿಮಾ ಕಂಪ್ಲೀಟ್ ಆಗುತ್ತೆ ಇಲ್ಲ. ಅದಾದಮೇಲೆ ಮತ್ತೆ ಪುನಃ ಪೊಗರು ಸ್ಟಾರ್ಟ್ ಮಾಡ್ತಾರೆ. ಪೊಗರು ಸ್ಕ್ರಿಪ್ಟ್ ವರ್ಕ್ ಮಾಡ್ತಾಯಿದ್ದೀನಿ, ಪೊಗರು ಮುಗಿದ್ಮೇಲೆ ಕೊಡ್ತೀನಿ ಅಂತಾರೆ. ಇನ್ನೂ ಸ್ವಲ್ಪ ಒಂದು 3 ಲಕ್ಷ ತೊಗೊತಾರೆ, 9 ಲಕ್ಷವರೆಗೂ ದುಡ್ಡು ತೊಗೊತಾರೆ. ಅದಕ್ಕೆ ಇಂಟ್ರೆಸ್ಟ್ ಇಲ್ಲ, ಏನೂ ಇಲ್ಲ. ಲಾಸ್ಟಿಗೆ ನಾನು ಕೊಟ್ಟಿರೋರು ಸುಮ್ಮನೆ ಬಿಡ್ತಾಯಿಲ್ಲ, ಟಾರ್ಚರ್ ಕೊಡ್ತಾಯಿದ್ರು. ನಾನು ಅವ್ರಿಗೆ ಹೇಳ್ತಾನೆ ಇದ್ದೆ, ತುಂಬ ಟಾರ್ಚರ್ ಕೊಡ್ತಾಯಿದ್ದಾರೆ ಹಾಗೆ ಹೀಗೆ, ನನ್ನ ಹತ್ರ ಇಲ್ಲ, ಸಿನಿಮಾ ರಿಲೀಸ್ ಆದಮೇಲೆ ಕೊಡ್ತೀನಿ, ಪೊಗರು ರಿಲೀಸ್ ಆದ್ಮೇಲೆ ಕೊಡ್ತೀನಿ ಅಂತಂದರೆ, ಜೊತೆಗೆ ನನಗೆ ಅವಕಾಶ ಕೊಡ್ತೀನಿ ಅಂದ್ರಲ್ಲ, ಎಲ್ಲೋ ಒಂದು ಕಡೆ ಅವಕಾಶ ಕೊಡ್ತಾರೆ, ನಾನು ಯಾಕೆ ಪ್ರೆಷರ್ ಹಾಕೋದು, ಬೆಳಿಬೇಕನ್ನೋ ಯೋಚನೆ ಇತ್ತಲ್ವ. ಹಂಗಾಗಿ ನಾನು ನನ್ನ ಕೈಲಾಗಿದ್ದು ನಾನು ಇಂಟ್ರೆಸ್ಟ್ ಕಟ್ಕೊಂಡು ಬಚಾವ್ ಮಾಡ್ಕೊಂಡು ಅವ್ರನ್ನ ಸೇವ್ ಮಾಡ್ಕೊಂಡು ಹೋಗ್ತೀನಿ. ಯಾಕೆ ಒಂದು ತಮ್ಮನ ಥರ ಅಂತ ನಮ್ಮ ಕುಟುಂಬದವರು ಅಂತ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೆ. ಬಟ್ ಅದನ್ನೇ ಎನ್ಕ್ಯಾಶ್ ಮಾಡಿಕೊಂಡು ಸುದೀಪಣ್ಣ ಇಷ್ಟ, ಸುದೀಪ್ ಸರ್ ಅವ್ರ ಅಭಿಮಾನಿ ನಾನು, ಸುದೀಪ್ ಸರ್ನ ಸಂಪರ್ಕ ಮಾಡ್ಕೊಡ್ತೀನಿ, ಅಥವಾ ಕ್ರಿಕೆಟ್ ಆಡ್ತೀನಿ ಅಂತ ಕ್ರಿಕೆಟ್ನ CCL ಕಳಿಸ್ಕೊಡ್ತೀನಿ, ಹಾಗೆ ಅದು ಇದು ಅಂತ ನನಗೆ ಸುಳ್ಳು ಭರವಸೆ ಕೊಟ್ಕೊಂಡು ನನ್ನ ಹತ್ರ ಎಷ್ಟು ಬೇಕು ಅಷ್ಟು ದುಡ್ಡು ಪಿಕ್ಕೊಂಡು ಫೈನಲಿ ದುಡ್ಡು ಕೊಡಲಿಲ್ಲ ಅವರು. ಅದಾದಮೇಲೆ CCLಗೂ ಎಲ್ಲೂ ಕರ್ಕೊಂಡು ಹೋಗಲಿಲ್ಲ. ಆಮೇಲೆ KCC ಹೆಂಗೋ ಕಷ್ಟಪಟ್ಕೊಂಡು ಒಳಗೋದೆ. ಅದಾದಮೇಲೆ ಸುದೀಪ್ ಸರ್ ಸಂಪರ್ಕ ಸಿಕ್ತು. KCC ಆಡಿದೆ, 1 2 ಆಡಿದೆ. ನಾನು ಪ್ರೆಷರ್ ಮಾಡ್ತಾಯಿದ್ದಾಗ ಅವ್ರೇನು ಮಾಡೋದು, ಥರ್ಡ್ ಸೀಸನಿಂದ ಕಿತ್ತಾಕ್ಬಿಟ್ರು ಹೆಸರು ನನ್ನ.
ಯಾವ ಥರ ಪ್ರೆಷರು?
ಅಮೌಂಟ್ ಕೊಡಿ ಅಮೌಂಟ್ ಕೊಡಿ ಅಂದಾಗ ಕಿತ್ತಾಕ್ಬಿಟ್ರು ಥರ್ಡ್ ಸೀಸನಿಂದ. ಅದಾದಮೇಲೆ ಫೋರ್ತ್ ಸೀಸನ್ ಮತ್ತೆ ಸ್ಟಾರ್ಟ್ ಆದಾಗ ಅವಾಗ ಫೋನ್ ಮಾಡಿ ಕೇಳಿದಾಗ ಇಲ್ಲ ಆಗಲ್ಲ ಅಂದರು. ನಾನು ಅದಾದಮೇಲೆ ನನ್ನ KP Srikanth ಸರ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಮುಖಾಂತರ ಮತ್ತೆ KCC 4 ಆಡಿದೆ. ಸೊ ಎಲ್ಲೋ ಒಂದು ಕಡೆ ಇವು ದೊಡ್ಡವ್ರನ್ನ ಎದುರಾಕೊಂಡ್ರೆ ನಮ್ಮನ್ನು ಬದುಕಕ್ಕೆ ಬಿಡಲ್ಲ ಅನ್ನೋ ಭಯದಲ್ಲೇ ಇಲ್ಲಿವರೆಗೂ ತಡ್ಕೊಂಬಂದೆ. ಅವ್ರು ಅಮೌಂಟ್ ಕೊಡಲಿಲ್ಲ ಅಂದ್ಬಿಟ್ಟು ಲಾಸ್ಟ್ ಅಮೌಂಟ್ ಕೇಳ್ತಾ ಇದ್ದಕ್ಕೆ ಅವ್ರೇನು ಮಾಡಿದ್ರು, ಇಲ್ಲ ಕೊಡ್ತೀನಿ ಅಂದಾಗ ಸೊ ಏನೋ ಒಂದು ಹೆಲ್ಪ್ ಮಾಡು, ನನಗೆ ಮನೆ ಹತ್ರ ಒಂದು ಟಾರ್ಚರ್ ಕೊಟ್ಟಿರೋ ಟಾರ್ಚರ್ ಕೊಡ್ತಾಯಿದ್ರು. ಸೊ ನನ್ನ ಮನೆ ಹತ್ರ ಮಾನ ಮರ್ಯಾದೆ ಕಳ್ಕೊಳ್ಳೋಕೆ ರೆಡಿ ಇಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ನನ್ನ ಕೂಡಿಟ್ಟಿರೋ ಗೋಲ್ಡ್ ಅದು ಇದೆಲ್ಲ ಇತ್ತು, ಅದನ್ನು ಪ್ಲರ್ಜ್ ಮಾಡಿಬಿಟ್ಟು ಅವ್ರ ಸಾಲ ತೀರಿಸಿದೆ. ಅಟ್ಲೀಸ್ಟ್ ಗೋಲ್ಡ್ ಲೋನನ್ನು ಕಟ್ಕೊಂಡು ಹೋಗೋಣ, ಅಮೌಂಟು ನನಗೆ ರಿಲೀಸ್ ಮಾಡಿಕೊಡಿ ಅಂತ ಹೇಳಿದೆ. ಆ ಕಡೆ ದುಡ್ಡು ಬಂದಿಲ್ಲ, ಈ ಕಡೆ ಗೋಲ್ಡು ಬಂದಿಲ್ಲ. 250 ಗ್ರಾಮ್ ಗೋಲ್ಡು ಹೋಯಿತು, ಆ ಕಡೆ ದುಡ್ಡು ಹೋಯಿತು. ಟೋಟಲ್ ನನಗೆ 22 ಲಕ್ಷ ಬರಬೇಕು ಈಗ. ನಾನು ಆ ಗೋಲ್ಡ್ ಲೆಕ್ಕ ಹಾಕಿದ್ರೆ ಒಂದು 28 ಲಕ್ಷ 29 ಲಕ್ಷ ಆಗುತ್ತೆ ಈಗಿನ ರೇಟ್ ಲೆಕ್ಕ ಹಾಕ್ಕೊಂಡ್ರೆ. 22 ಲಕ್ಷ ದುಡ್ಡು ಬರಬೇಕು. ಬಟ್ ಅವ್ರಿಗೆ ನಿರಂತರವಾಗಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೇ ಬಂದೆ. ಅವರು ಫೋನ್ ತೆಗಿಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಕೇಳಿದ್ರೆ ಸುಮ್ಮನೆ ನಾಳೆ ಬಾ ಅಂತ ಬೋರ್ಡ್ ಹಾಕ್ತಾರಲ್ಲ ಮನೆ ಮುಂದೆ, ಅದೇ ಥರ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಸೊ ಯಾವ ಸಿನಿಮಾಗೂ
ಎಲ್ಲ ಕ್ಯಾಶ್ ಮೂಲಕನೇ ಕೊಟ್ಟಿರೋದಾ?
ಒಂದು ಕ್ಯಾಶ್ ಮುಖಾಂತರ ಕೊಟ್ಟಿದ್ದೀನಿ, ಅಕೌಂಟ್ ಮುಖಾಂತರ ಕೊಟ್ಟಿದ್ದೀನಿ ಸರ್. 9 ವರ್ಷ ಟ್ರಾನ್ಸಾಕ್ಷನ್ ಅಲ್ಲ ಸರ್, ಆವಾಗಿಂದಲ್ವಾ, ಅಲ್ಲಿಂದ ಇಲ್ಲಿವರೆಗೂ ಹೇಳ್ಕೊಂಬಂದಿದೆ
ಓಕೆ, ಈಗ ಗೋಲ್ಡ್ ಕೂಡ ಫ್ಲೆಡ್ಜ್ ಮಾಡಿದ್ದೀನಿ ಅಂತ ಹೇಳ್ತಿದ್ದೀರಾ, ಕ್ಯಾಶ್ ಮೂಲಕ ಒಂದಷ್ಟು ದುಡ್ಡುಗಳನ್ನ ಕೊಟ್ಟು ಟೋಟಲ್ 22 ಲ್ಯಾಕ್ಸ್ ಅಂತ ಹೇಳ್ತಾ ಇದ್ದೀರಾ. ಈಗ ಎವಿಡೆನ್ಸ್ ಏನಿದೆ ನಿಮ್ಮ ಹತ್ರ? ಅಷ್ಟು ದುಡ್ಡು ಕೊಟ್ಟಿರೋದಕ್ಕೆ ಎವಿಡೆನ್ಸ್ ಏನಿದೆ? ಆಮೇಲೆ ಗೋಲ್ಡ್ ಫ್ಲೆಡ್ಜ್ ಮಾಡಿ, ಆಮೇಲೆ ಈಗ ಸದ್ಯಕ್ಕೆ ನೀವು ಗೋಲ್ಡಿಗೆ ಬಡ್ಡಿ ಕಟ್ಕೊಂಡು ಹೋಗ್ತಾ ಇದ್ದೀರಾ ಹೆಂಗೆ?
ಸರ್. ಗೋಲ್ಡ್ ಪ್ಲರ್ಜ್ ಮಾಡಿ ಗೋಲ್ಡ್ ಆಲ್ರೆಡಿ ಆ್ಯಕ್ಷನ್ ಆಗೋಗಿದೆ. ಅವರು ಅದಕ್ಕೆ ಗೋಲ್ಡ್ ಲೋನ್ ಕಟ್ಟಿಲ್ಲ ಅಂತ ಹೇಳ್ಬಿಡ್ತಾರೆ ಬ್ಯಾಂಕಲ್ಲಿ, ಅದು ಆ್ಯಕ್ಷನ್ ಆಗ್ಬಿಡಿ, ಗೋಲ್ಡ್ ಹೋಯ್ತು. ನಾನು ಇಂಟ್ರೆಸ್ಟ್ ಕಟ್ಟಕ್ಕೆ ನನ್ನ ಹತ್ರ ಆರ್ಥಿಕವಾಗಿಲ್ಲ, ನಾನು ಕಷ್ಟಪಟ್ಕೊಂಡು ಈಗ ಇವ್ರ ಥರ ಕೋಟಿಗಟ್ಟಲೆ ಸಂಭಾವನೆ ತೊಗೊಳ್ಳಲ್ಲ. ನಾವು ಸಿನಿಮಾ ಕೊಟ್ಟರೆ ಅವಕಾಶ ಬಂದರೆ ಸಿನಿಮಾ ಮಾಡ್ತೀವಿ, ಯಾರು ನಮಗೆ ಸಂಭಾವನೆ ಕೊಡಲ್ಲ. ಕಷ್ಟಪಟ್ಕೊಂಡು ನಾವು ಮಾಡ್ಕೊಂಡು ಏನೋ ಅಲ್ಪ ಸ್ವಲ್ಪ ಕೆಲಸ ಮಾಡಿ ಕೂಡಿಟ್ಕೊಂಡು ದುಡ್ಡಲ್ಲಿ ನಾವು ಗೋಲ್ಡ್ ತೊಗೊಂಡಿದ್ರೆ ಅದು ಹೋಯ್ತು, ಅಕೌಂಟ್ ಸೀಸ್ ಆಗ ಅಕೌಂಟೆಲ್ಲ ಸೀಸ್ ಆಗೋಯ್ತು, ಪ್ಲರ್ಜೆ ಆಗಿ ಅಕೌಂಟ್ ಲೋನ್ ಕ್ಲೋಸ್ ಆಗೋಯ್ತು.
ಎವಿಡೆನ್ಸ್ ಏನಿದೆ ದುಡ್ಡು ಕೊಟ್ಟಿರೋದು?
ಎಲ್ಲ ಇದೆ, ಎಲ್ಲ ಇದೆ ಸರ್, ನನ್ನ ಡಾಕ್ಯುಮೆಂಟ್ ಇದೆ. ಮತ್ತು ಇನ್ನೂ ನಾವು every month every day message ಆಗ್ತಾಯಿದ್ದೀರಿ ಈ ಥರ ಈ ಥರ ಎವ್ರಿ ಎಲ್ಲ ಟೋಟಲಾಗಿ ನನ್ನ ಹತ್ರ ವಾಟ್ಸಪ್ಪಲ್ಲಿ ಇದೆ. ಅವ್ರು ಹಾಕಿರೋ ವಾಯ್ಸ್ ನೋಟ್ ಎಲ್ಲ ಇದೆ. ಅವರು 1 ಇಯರಿಂದ ಸ್ವಲ್ಪ ಜಾಸ್ತಿ ಫೋರ್ಸ್ ಮಾಡೋ ಸ್ಟಾರ್ಟ್ ಮಾಡ್ತಾ ಹುಷಾರಾಗ್ಬಿಟ್ರು ಅವರು. ಎರಡು ಡಾಕ್ಯುಮೆಂಟ್ಸ್ ಏನು ಕೊಡ್ದಿರಂಗಿಲ್ಲ. ಹಂಗೂ 2 ಚೆಕ್ ಕೊಟ್ಟಿದ್ದಾರೆ, 2 ಚೆಕ್ ಬೋಗಸ್ ಚೆಕ್, ಅದು ಸ್ಟಾಪ್ ಪೇಮೆಂಟ್ ಮಾಡಿಸಿದೆ ಚೆಕ್ನ, ಅದು ಚೆಕ್ ಮಾಡಿದೆ. ಸೊ ಡಾಕ್ಯುಮೆಂಟ್ಸ್ ಎಲ್ಲ ಇದೆ, ಡಾಕ್ಯುಮೆಂಟ್ ಇಲ್ದಿದ್ರೆ ಅವ್ರ ಮೇಲೆ ಏನು ಆರೋಪ ಮಾಡ್ತಿಲ್ಲ ನಾನು.
ಓಕೆ, ಸೊ ಇವಾಗ ಡೇ ಒನ್ನಿಂದನೂ ನೀವು ಕೇಳ್ಕೊಂಡ್ ಬರ್ತಾನೆ ಇದ್ದೀರಾ, ಹೆಂಗಿದೆ ಅವ್ರ ರೆಸ್ಪಾನ್ಸ್, ಹೆಂಗಿದೆ ಮೆಸೇಜ್ ಹೆಂಗಿದೆ?
ಸರ್? ಅವ್ರು ಥಾಟ್ ಕೊಡಲ್ಲ, ಕೊಡ್ತೀನಿ ಅನ್ನೋ ಥಾಟಲ್ಲೇ ಮಾತಾಡ್ತಾರೆ ಸರ್ ಅವರು. ಅವ್ರ ಬಾಯಲ್ಲಿ ಕೊಡಲ್ಲ ಅಂತ ಬರಲ್ಲ. ಹೇಳಿದ್ನಲ್ಲ ನಾಳೆ ಬಾ ಅಂತ ಬೋರ್ಡ್ ಹಾಕಿರ್ತಾರೆ, ಅದೇ ಥರನೇ ಕೊಡ್ತೀನಿ ಕೊಡ್ತೀನಿ ಇಷ್ಟೇ. ನಾನು ಅದು ನಂಬ್ಕೊಂಡು ಅದು ಎಲ್ಲೋ ಒಂದು ಕಡೆ ಇವ್ರನ್ನ ಎದುರಾಕೊಂಡ್ರೆ ನಂಗೆ ಸುದೀಪ್ ಸರ್ ಸಂಪರ್ಕ ಕಟ್ ಮಾಡಿಬಿಡ್ತಾರೆ, ಏನಾಗುತ್ತೆ ಅಂತ ದೊಡ್ಡವ್ರ ಹತ್ರ ಟಚ್ ಮಾಡೋಕ್ಕಾಗಲ್ಲ ಸರ್ ನಾವು, ಯಾಕಂದರೆ ಅವ್ರ ಸಂಪರ್ಕ ನಾವು ಪಕ್ಕದಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. ಸೊ ನನಗೆ ಅವ್ರಂದ್ರೆ ಇಷ್ಟ, ಸುದೀಪ್ ಸರ್ ಅಂದ್ರೆ ಇಷ್ಟ. ಸೊ ಅವ್ರು ನೋಡೋದೇ ಒಂದು ಸೌಭಾಗ್ಯ ನಮಗೆ, ಅವ್ರ ಜೊತೆ ಕ್ರಿಕೆಟ್ ಆಡೋದಕ್ಕೊಂದು ಖುಷಿ. ಎಲ್ಲೋ ಒಂದು ಕಡೆ ಇವ್ರು ಎದುರಾಕೊಂಡ್ರೆ ಏನೋ ನನ್ನ ಬಗ್ಗೆ ಕೆಟ್ಟದಾಗಿ ಕೊಟ್ಬಿಟ್ಟು ಅಂತ ಎಂಥವ್ರು ದೊಡ್ಡವರು ಭಯ ಪಡ್ತಾರೆ ಸರ್. ಕೆಟ್ಟದಾಗ ಏನೇನು ಹೇಳಿದ್ರೆ ಆ ಥರ ಸೇರಿಸಲ್ಲ. ಆ ಭಯದಲ್ಲಿ ಇಲ್ಲಿವರು ತಡ್ಕೊಂಬಂದೆ. ಚಾನಲ್ ಮುಖಾಂತರ ಅಟ್ಲೀಸ್ಟ್ ಸುದೀಪ್ ಸರ್ಗೂ ಈಗ ರೀಚ್ ಆಗ್ತಾ ಇದೆ ತಪ್ಪು ಯಾರ್ದು ಅಂತ. ಇನ್ನು ಮುಂದೆ ಈಗ ನೋಡಿ, ಮುಂದಕ್ಕೆ ಅವ್ರು ಏನೇನೋ ನನ್ನ ಬಗ್ಗೆ ಕೆಟ್ಟದಾಗ ಹೇಳ್ತಾರೋ ಯಾವ ಥರ ಪೋಟ್ರೆ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಸುದೀಪ್ ಸರ್ ಗಮನಕ್ಕೆ ತರ್ತೀನಿ, ಹೋಗಿ ಸುದೀಪ್ ಸರ್ ಮನೆಗೆ ಹೋಗಿ ನಾನು ಅವ್ರಿಗೆ ವಿಷಯ ತಲುಪಿಸ್ತೀನಿ ಹಿಂಗಾಗಿದೆ ಅಂತ. ನನಗೆ ನಂಬಿಕೆ ಇದೆ ಸುದೀಪ್ ಸರ್ ನನಗೆ ಸಪೋರ್ಟ್ ಮಾಡಿ ನ್ಯಾಯ ಕೊಡಿಸ್ತಾರೆ ಅನ್ನೋ ನಂಬಿಕೆ ಇದೆ. ಇಲ್ಲ ಆದರೆ ಕಾನೂನು ಮುಖಾಂತರ ಹೋಗ್ತೀನಿ ಸರ್.
ಓಕೆ, ಈಗ ಈ ದುಡ್ಡಿನ ವ್ಯವಹಾರ ನಿಮ್ಮಿಬ್ಬರಲ್ಲಿ ಮಾತ್ರ ಇತ್ತಾ, ಇಲ್ಲ ಬೇರೆ ಯಾವ್ದಾರ ವ್ಯಕ್ತಿಗಳು ಇನ್ವಾಲ್ವ್ಮೆಂಟ್ ಏನಾದರೂ ಆಗಿರೋದು, ಇಲ್ಲ ನೀವು ಕೊಟ್ಟಾಗ ಅವ್ರು ಯಾರೋ ಸಾಕ್ಷಿ ಅಂತ ಇರುವಂಥದ್ದು ಬೇರೆ ಯಾರಿಗಾದ್ರೂ ಗೊತ್ತಿದೆಯಾ ಈ ವಿಚಾರ?
ಇಲ್ಲ ಇಲ್ಲ, ಯಾರಿಗೂ ಗೊತ್ತಿರಲಿಲ್ಲ. ಬಟ್ ನಾನು ಮೊನ್ನೆ ತರುಣ್ ಅವ್ರಿಗೆ ನಾನೇ ಹೇಳಿದೆ, ವಿಷಯ ಹೇಳಿದೆ. ಆಮೇಲೆ ನನ್ನ ಫ್ರೆಂಡ್ಸ್ ಅವ್ರನ್ನಿಗೆಲ್ಲ ನಾನು ಶೇರ್ ಮಾಡ್ಕೊಂಡು 1 ಇಯರಿಂದ ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ ಅವ್ರನ್ನಿಗೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಅವರೆಲ್ಲ ಯಾಕೆ ಯಾಕೆ ಕೊಟ್ಟೆ ಅಂತ ಅವನಿಗೆ ತುಂಬ ಜನ ಹೇಳಿದ್ರು ಮೋಸ ಮಾಡ್ತಾನೆ ಹುಷಾರು ಅಂತ. ನಾನು ನಂಬ್ತಿರ್ಲಿಲ್ಲ. ಅದಾದಮೇಲೆ ನಾನು ತರುಣ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತರುಣ್ ಅವ್ರಿಗೆ ಹೇಳಿದೆ. ಅವರು ದುಡ್ಡು ವಿಷಯಕ್ಕೆ ನಾನು ಏನು ಸಂಪರ್ಕ ಮಾಡಬೇಡ, ಸಿನಿಮಾ ಏನಾದ್ರು ಪ್ರಮೋಷನ್ ಇದೆ ಹೇಳು, ನಾನು ಹೆಲ್ಪ್ ಮಾಡ್ತೀನಿ ಅಂತಂದರು. ಅಷ್ಟು ಬಿಟ್ಟರೆ ಅವರು ಪಾಪ ಅವರು ಇದಕ್ಕೆ ಇನ್ವಾಲ್ವ್ಮೆಂಟ್ ಮಾಡೋಕ್ಕಾಗ್ತದೆ, ಯಾಕಂದ್ರೆ ಅವರು ನಾನು ಅವ್ರ ಕೈಲಿ ಕೊಟ್ಟಿಲ್ಲಲ್ವಾ. ಸೊ ಹಾಗಾಗಿ ಇವರು ನಾನು ಡೈರೆಕ್ಟ್ ಕಾಂಟ್ಯಾಕ್ಟ್ ಆಗಿರೋದು. ಸೊ ಅವ್ರು ಫೋನ್ ತೆಗಿತಾ ಇರಲಿಲ್ಲ. ನಿನ್ನೆ ಸಹ ನಾನು ಚಾನಲ್ ಮುಂದೆನೇ ಫೋನ್ ಮಾಡಿದೆ, ಎತ್ತಲಿಲ್ಲ ಫೋನ್ ಅವರು.
ಓಕೆ, ಸೊ ಇವಾಗ ಹೇಳಿದ್ರಿ ಬೇರೆ ಒಂದಷ್ಟು ಜನ ಹೇಳಿದ್ರು ದುಡ್ಡು ಕೊಡಲ್ಲ ಹಾಗೆ ಹಿಂಗೆ ಅಂತ, ಬೇರೆ ಯಾರಿಗಾದ್ರೂ ಮೋಸ ಆಗಿರುವಂಥ ವಿಚಾರ ಏನಾದರೂ ಕಿವಿಗೆ ಬಿದ್ದಿದೆಯಾ ಆಫ್ಟರ್ this?
Sir ತುಂಬ ಜನ ಹೇಳಿದ್ದಾರೆ, ಬಟ್ ಯಾರೂ ಮುಂದೆ ಬಂದಿಲ್ಲ. ನಾನು ಧೈರ್ಯ ಮಾಡಿ ಮುಂದೆ ಬಂದಿದ್ದೀನಿ ಅಷ್ಟೇ. ಯಾರು ಬರೋಕ್ಕೆ ಭಯ ಪಡ್ತಾರೆ, ದೊಡ್ಡವ್ರನ್ನ ಎದುರಾಕೊಳ್ಳೋಕ್ಕಾಗಲ್ಲ ಅಂತ. ಬಟ್ ನಾನು ಮನ್ಸು ಧೈರ್ಯ ಮಾಡಿ ಬಂದಿದ್ದೀನಿ. ಮುಂದೆ ಏನಾಗೋದು ಗೊತ್ತಿಲ್ಲ, ಲೆಟ್ಸ್ ಏನಾಗುತ್ತೆ ಅಂತ. ಸೊ ಧೈರ್ಯ ಮಾಡಿ ಬಂದಿದ್ದೀನಿ. ಯಾಕಂದರೆ ನಮ್ಮಂಥ ಪುಟ್ಟ ಕಲಾವಿದರು ಕನ್ಸು ಕಟ್ಕೊಂಡ್ಬಂದಿರ್ತಾರೆ, ಆ ಕನಸನ್ನು ನೆನ್ಸಾಗೋಕ್ಕೆ ಬಿಡಲ್ಲ ಇವರು, ಹಾಳು ಮಾಡ್ತಾರೆ. ನಾವೇನೋ ಕಷ್ಟಪಟ್ಟು ದುಡ್ಡು ಕೊಟ್ಟಿರ್ತೀರಿ, ಅವಕಾಶ ಕೊಡ್ತೀನಿ ಅಂತ ದುಡ್ಡು ತೊಗೊತಾರೆ, ಇವೆಲ್ಲ ಮಾಡ್ತಾರಲ್ವಾ. ಎಲ್ಲೋ ಒಂದು ಕಡೆ ನಮಗೆ ನೋಡಿ, ಅವ್ರು ಯಾವುದೋ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿಲ್ಲ, ಈಗ ಇನ್ನೊಂದು ಯಾವುದೋ ಸಿನಿಮಾ ಮಾಡ್ತೀನಿ ಮೋಹನ್ ಲಾಲ್ದು ದುಡ್ಡು ಬರುತ್ತೆ ಕೊಡ್ತೀನಿ ಹಾಗೆ ಹೀಗೆ ಅಂದ್ರೆ ಅದು ಒಂದು ವರ್ಷದಿಂದ ಹೇಳ್ಕೊಂಬರ್ತಾವ್ರೆ, ಇವತ್ತವರೆಗೂ ಅದು ಸೆಟ್ಲ್ಮೆಂಟ್ ಆಗಿಲ್ಲ.
Okay, ಈಗ 2016 ನಡೆದಂಥ ಘಟನೆ ಇದು. ಸೊ ಅಲ್ಲಿಂದ ಇಲ್ಲಿ ನಿಯರ್ಲಿ ನಿಮಗೆ 9 ವರ್ಷ ಆಯಿತು. ಸೊ ಯಾಕೆ ಅಲ್ಲಿವರೆಗೂ ಬಿಟ್ಕೊಂಡು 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 ಇವಾಗ ಇಷ್ಟು ವರ್ಷಗಳಾದಮೇಲೆ ಕೇಳೋಕ್ಕೆ, ಈಗ ಅವರು ಒಂದಷ್ಟು ವರ್ಷ ಆಯಿತು ಅಂದಮೇಲೆ ಸುಮ್ಮನಾಗ್ಬಿಡ್ತಾರೆ ಏನೋ ಗೊತ್ತಿಲ್ಲ. ಸೊ ಇಷ್ಟು ವರ್ಷ ಮುಚ್ಚಿಟ್ಕೊಂಡು ಇವತ್ತು ಟ್ರಿಗರ್ ಆಗೋಕ್ಕೆ
ಸಂಪರ್ಕದಲ್ಲಿ ಕಾಲ್ ಎತ್ತಲ್ಲ ಅವರು. ನಾನು ಇಷ್ಟು ದಿನ ವೆಯ್ಟ್ ಮಾಡಿದ ಒಂದೇ ರೀಸನ್, ಕೊಡ್ತಾರೆ ಏನೋ, ಎಂಥವ್ರು ಕಷ್ಟ ಇರುತ್ತೆ. ಸೊ ನಾವು ಒಂದು ದೇವಸ್ಥಾನ ಕುಟುಂಬದವರು, ಯಾರಿಗೂ ತೊಂದರೆ ಬಯಸೋದು ಬೇಡ, ಒಳ್ಳೇದು ಬಯಸೋ ಥಾಟ್ ಇರೋದು ನಮಗೆ. ಸೊ ನಾನು ತೊಂದರೆ ಕೊಡಬಾರ್ದು ಅಂತ ಅಂದ್ಕೊಂಡು ಬಂದೆ. ಬಟ್ ಮೊನ್ನೆ ತುಂಬ ಒಂಥರ ಧಮಕಿ ಹಾಕೋ ಥರ ಮಾತಾಡಿದ್ರು, ಮೆಸೇಜ್ ಹಾಕಿದ್ರು, ಏನು ಬೇಕೋ ಮಾಡ್ಕೋ, ಏನು ಬೇಕೋ ಮಾಡ್ಕೋ, ಕಂಪ್ಲೇಂಟ್ ಕೊಡ್ತೀವಿ, ಲಾಯರ್ ಇಡ್ತೀನಿ, ಎಲ್ಲ ಹಾಗೆ ಹೇಗೆ ಅಂತ.
ಏನಂತ
ಹಂಗಂದಾಗ ಕನ್ಫರ್ಮ್ ಆಗೋಯ್ತು ದುಡ್ಡು ಬರಲ್ಲ ಅಂತ. ಸೊ ಅವಾಗ ನಾನೇನು ಮಾಡಬೇಕಾಗುತ್ತೆ, ಒಂದು ಕಾನೂನು ಮೊರೆ ಹೋಗಬೇಕು, ಇಲ್ಲ ಒಂದು ಮೀಡಿಯಾ ಮೊರೆ ಹೋಗಬೇಕು. ಸೊ ಫಸ್ಟ್ ಆಪ್ಷನ್ನು ನಾನು ಮೀಡಿಯಾ ನಾನು ಚೂಸ್ ಮಾಡ್ಕೊಂಡಿದ್ದೀನಿ. ಅಟ್ಲೀಸ್ಟ್ ಇವಾಗ ಅರ್ಥ ಮಾಡಿಕೊಂಡು ಮೀಡಿಯಾ ಮುಖಾಂತರ ಅವ್ರ ಮಾನ ಮರ್ಯಾದೆ ಉಳಿಸ್ಕೊಳ್ಳೋಕ್ಕೋಸ್ಕರ ನಾನು ಅಮೌಂಟ್ ಸೆಟ್ಲ್ ಮಾಡಿದ್ರೆ ಅವರು ಒಳ್ಳೆತನ. ಇಲ್ಲ ನಾನು ಫೈಟ್ ಮಾಡ್ತೀನಿ ಅಂದರೆ ಫೈಟ್ ಮಾಡಲಿ.
ಈಗ ಓಕೆ, ಈಗ ಗೊತ್ತಿರೋ ವ್ಯವಹಾರ ಒಬ್ಬ ಕೆಲವರಿಗೆ ಮಾತ್ರ ಗೊತ್ತಿತ್ತು. ಸೊ ಇನ್ನೊಂದು ಇವಾಗ ಮೀಡಿಯಾ ಮೂಲಕ ಹೋಗಿ ನಮ್ಮ ಮಾನ ಮರ್ಯಾದೆನೂ ತೆಗೆದ್ರು ಅಂತ ಅಂದಾಗ ಕೊಡ್ತಾರೆ ಅಂತ ಅನ್ಸುತ್ತಾ ಇಲ್ಲ ಹೆಂಗೆ? ಮತ್ತೆ ಏನಾದರೂ ಅವರು ಟ್ರಿಗರ್ ಆಗ್ಬೋದಲ್ಲ ಇನ್ನೊಂದು ಕಡೆ.
ಸರ್, ಈಗ ಅವ್ರು ಕೊಡ್ತಾರೆ ಕೊಡಲ್ಲ ಗೊತ್ತಿಲ್ಲ ನನಗೆ, ಝೀರೋ ನಾಲೆಜ್. ಬಟ್ ಅವ್ರ ಕಡೆಯವ್ರು ಯಾರೋ ತುಂಬ ಕೆಲವು ಮಾಡಿದರು, ಸೆಟ್ಲ್ಮೆಂಟ್ ಮಾಡ್ತೀರಿ, ಸ್ಟಾಪ್ ಮಾಡು ಅಂತ. ನಾನು ಕ್ವಶನ್ ಮಾಡಿ, ಇಷ್ಟು ದಿನ ಯಾಕೆ ಬರಲಿಲ್ಲ ಹಂಗಾದ್ರೆ? ಮತ್ತು ಅವರು ನಂದಕಿಶೋರು ಕಾಲ್ ಮಾಡಿದರು, ನಾನು ಎತ್ತಲಿಲ್ಲ ಫೋನು. ನಾನು ಕಾಲ್ ಮಾಡಿದೆ ಎತ್ತಲಿಲ್ಲ ಅವರು. ಈಗ ನಾನು ಮೀಡಿಯಾ ಮುಂದೆ ಹೋದ್ಮೇಲೆ ಮತ್ತೆ ಟಕ್ಕಂತ ಅವ್ರ ಮಾನ ಮರ್ಯಾದೆ ಉಳಿಸ್ಕೊಳ್ಳೋಕೆ ಕಾಲ್ ಮಾಡ್ದಲ್ಲ ಇಷ್ಟು ವರ್ಷ. ಸೊ ಈಗ ಅವರು ಬುಡಕ್ಕೆ ಬಂದಿದೆ, ಈಗ ಅವ್ರಿಗೆ ಎಲ್ಲ ಕಷ್ಟ ಅಂತ ಗೊತ್ತಾಗಿದೆ, ಈಗ ಬರ್ತಿದ್ದಾರೆ ಇಷ್ಟು ವರ್ಷ. ಸೊ ಅವರು ಸಹಚರಿಗೂ ಹೇಳೋದೊಂದೇ, ಅವರು ಬೇಕಾಗಿರೋ ಫ್ರೆಂಡ್ಸ್ಗೂ ಹೇಳೋದೊಂದೇ, ಇಲ್ಲಿವರೆಗೂ ನೀವು ಯಾಕೆ ನಂದಕಿಶೋರ್ಗೆ ಸಪೋರ್ಟ್ ಮಾಡಿಲ್ಲ, ಇವಾಗ ಯಾಕೆ ನಂದಕಿಶೋರ್ದು ಬೆಳಕು ಬಂತು ಅಂದ್ಬಿಟ್ಟು ನೀವು ಯಾಕೆ ಬರ್ತಾಯಿದ್ದೀರಾ? ಹಂಗಿದ್ರೆ ಬನ್ನಿ, ದುಡ್ಡು ತೊಗೊಂಬಂದು ನಮ್ಮ ಮನೆ ಕೋಲಾರ ಅಡ್ರೆಸ್ಸೇ, ನಮ್ಮ ಮನೆಗೆ ಗೊತ್ತಿರುತ್ತೆ, ಸೀದಾ ನಮ್ಮ ಮನೆಗೆ ಬನ್ನಿ, ನಾನು ಕೊಡಬೇಕಾಗಿರೋ ದುಡ್ಡು ಕೊಟ್ಬಿಟ್ಟು ಅವ್ರದ್ದು ಡಾಕ್ಯುಮೆಂಟ್ ತೊಗೊಂಡೋಗಿ ನೀವೇ ಮುಂದಾಳತ್ವ ತೊಗೊಳ್ರಿ, ನಿಮಗೆ ಕೈ ಮುಗಿತೀನಿ, ಸಾಷ್ಟಾಂಗ ನಮಸ್ಕಾರ ಹಾಕ್ತೀನಿ ನಾನು ಬೇಕಾದರೆ.
ಓಕೆ ಸರ್, ಈಗ ಲಾಸ್ಟ್ ನೀವು ಅವರಿಗೆ ನನಗೆ ದುಡ್ಡು ಬೇಕೇ ಬೇಕು ಅಂತ ಲಾಸ್ಟ್ ಖಡಾಖಂಡಿತವಾಗಿ ಕೇಳಿದ್ ಯಾವಾಗ, ಯಾವ ದಿನ, ಅವರಿಂದ ಬಂದಂಥ ರಿಪ್ಲೈ ಏನು?
ಸರ್, ನಾನು ಶನಿವಾರ ಮೆಸೇಜ್ ಮಾಡಿದೆ. ಶನಿವಾರ ಅವ್ರು ಹಿಂಗೆ ಏನಾಗುತ್ತೆ, ನಾನು ಮಂಗಳವಾರ ಡೆಡ್ಲೈನ್ ಕೊಟ್ಟಿದ್ದೀನಿ, ಮಂಗಳವಾರ ಒಳಗಡೆ ನೋಡ್ತೀನಿ, ಮಂಗಳವಾರ ಒಳಗಡೆ ಕ್ಲಿಯರ್ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಸ್ಟೆಪ್ ತೊಗೊತೀನಿ, ನಾನು ಏನು ಬೇಕೋ ಮಾಡ್ಕೊಂಡು ನಾನು ಲಾಯರ್ನ ಇಟ್ಕೊತೀನಿ ಅಂತ. ಸೊ ನಾನು ತೊಗೊಂಡೆ.
ಓಕೆ, ನಿಮ್ಮ ನೆಕ್ಸ್ಟ್ ಸ್ಟೆಪ್ ಏನಿದೆ?
ಸರ್, ಅದೇ ಈಗ ಆಲ್ಮೋಸ್ಟು ದೊಡ್ಡವ್ರವರೆಗೂ ತಲುಪಿದೆ. ನಾನು ಖುದ್ದಾಗಿ ಹೋಗಿ ಭೇಟಿ ಮಾಡ್ತೀನಿ, ದೊಡ್ಡವ್ರನ್ನ ಭೇಟಿ ಮಾಡ್ತೀನಿ, ಮತ್ತು ನಮ್ಮ ಸುದೀಪ್ ಸರ್ ಒಂದ್ಸಲ ಸಂಪರ್ಕ ಮಾಡ್ತೀನಿ, ಶಿವಣ್ಣನ ಸಂಪರ್ಕ ಮಾಡ್ತೀನಿ, ಮತ್ತು ನನ್ನ ಫ್ರೆಂಡ್ಸ್ ಹಿತೇಶ್ ಇಲ್ಲಿ ಡೈರೆಕ್ಟರ್ ಕೆಲವರು ಅವ್ರನ್ನೆಲ್ಲ ಹೆಲ್ಪ್ ತೊಗೊತೀನಿ.
ದೊಡ್ಡವ್ರು ಅಂದರೆ ಯಾರು?
ಎಲ್ಲ ನೋಡ್ಕೊಂಡು ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ ಮುಂದೆ, ಯಾಕೆ ಅವರು ನಮ್ಮ ಕುಟುಂಬದವರು ನಂದಕಿಶೋರ್ ಅವರು ಏಕಾಗಿ ಕಂಪ್ಲೇಂಟ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಚೇಂಬರ್ಗೊಂದು ಗಮನಕ್ಕೆ ತರ್ತೀನಿ. ಸೊ ಅಲ್ಲಿ ಚೇಂಬರಲ್ಲಿ ಏನಾರ ನಮ್ಮದು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ಇಲ್ಲ ಗುಡ್, ಇಲ್ಲ
ಇನ್ನೆಲ್ಲೂ ಎಲ್ಲೂ ಯಾವುದೇ ಥರ ಕಂಪ್ಲೇಂಟ್ ಆಗಿಲ್ಲ ಇನ್ನು?
ನಾನು ಇನ್ನೂ ಮಾಡಿಲ್ಲ ಸರ್, ಯಾಕಂದರೆ ನಾವು ತೊಂದರೆ ಕೊಡೋಕೆ ಇಷ್ಟ ಇಲ್ಲ. ಈಗ ಮೀಡಿಯಾ ಮುಖಾಂತರ ಅರ್ಥ ಮಾಡ್ಕೊಂಡಾನ ಕ್ಲಿಯರ್ ಮಾಡಲಿ ಅಂತ.
ಸರ್, ಈ ಮೂಲಕ ನಂದಕಿಶೋರ್ ಅವರು ಕೂಡ ಈ ವಿಡಿಯೋನ ನೋಡ್ತಾ ಇದ್ರೆ ಸ್ಟ್ರೈಟ್ ಫೇಸ್ ಟು ಫೇಸ್ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ದಯವಿಟ್ಟು ನಿಮ್ಮಪ್ಪ ಒಳ್ಳೆ ಕಲಾವಿದರು, ಹೆಸರು ಮಾಡಿರೋ ಕಲಾವಿದರು, ನಿಮ್ಮ ತಮ್ಮ ಒಳ್ಳೆ ನಿರ್ದೇಶಕರು, ತುಂಬ ಹೆಸರು ಮಾಡಿದ್ದಾರೆ. ಅವ್ರ ಹೆಸರಿಗೆ ಕಳಂಕ ತರಬೇಡಿ. ನಿಮ್ಮಿಂದ ಅವರಿಬ್ಬರ ಹೆಸರನ್ನ ಕಳಂಕ ಅವಮಾನ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ತರುಣ್ ಅವರಾಗ್ಬೋದು, ಮತ್ತು ನಿಮ್ಮ ತಂದೆಯವರು ಸುದೀಪ್ ಸರ್ ಆಗ್ಬೋದು, ತುಂಬ ಕಷ್ಟಪಟ್ಟು ಮೇಲೆ ಬಂದಿರೋರು. ನೀವು ಕಷ್ಟಪಟ್ಟು ಮೇಲೆ ಬಂದಿದ್ದರೆ ನನ್ನ ಕಷ್ಟ ಅರ್ಥ ಆಗ್ತಿತ್ತು. ನನ್ನಂಥ ಕಲಾವಿದ್ರನ್ನ ಅವಕಾಶ ಕೊಡ್ತೀನಿ ಅಂತ ಆಸೆ ಇಡಿಸಿ ದಯವಿಟ್ಟು ಈ ಥರ ಮೋಸ ಮಾಡೋಕ್ಕೆ ಹೋಗ್ಬೇಡಿ. ನೀವು ನನಗೆ ಮೋಸನೇ ಮಾಡಿರೋದು ನನಗೆ ಚೆನ್ನಾಗಿ ಗೊತ್ತಿದೆ. ಬಟ್ ಅದಕ್ಕೆ ಮುಂದಕ್ಕೆ ದೇವರೊಬ್ರು ಇರ್ತಾರೆ, ನೀವು ಅದಕ್ಕೆ ಅನುಭವಿಸ್ತಿರ್ಕ ಪಶ್ಚಾತ್ತಾಪ ನಿಮ್ಗೆ ಗೊತ್ತಾಗುತ್ತೆ. ನಾನು ಅಷ್ಟೇ ಹೇಳಬಲ್ಲೆ ನಿಮಗೆ. ಯಾರಿಗೂ ಕಲಾವಿದರಿಗೆ ಅವಕಾಶ ಕೊಡ್ತೀನಿ ಅಂತ ಸುಳ್ಳು ಹೇಳಿ ವಂಚನೆ ಮಾಡೋಕ್ಕೆ ಹೋಗ್ಬಿಡಿ. ನನ್ನ ದುಡ್ಡು ನಂಗೆ ಕ್ಲಿಯರ್ ಮಾಡಿದ್ರೆ ನಿಮಗೂ ಒಳ್ಳೇದು, ನನಗೂ ಒಳ್ಳೇದು.
Thank you sir, ಇಷ್ಟೊಂದು ಫಿಲ್ಮ್ ಬಿಟ್ಕೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you.
Thank you, thank you so much. Hello
ನೋಡಿದ್ರಲ್ಲ, ಇದು ಶಬರೀಶ್ ಶೆಟ್ಟಿ ಅವರ ಮಾತು. ಸೊ ನನಗೆ ಮೋಸ ಮಾಡಬೇಡಿ, ನನ್ನ ದುಡ್ಡು ಏನಿದೆ ಪ್ರತಿಯೊಂದು ಕೂಡ ವಾಪಸ್ ಕೊಡಿ, ಇಲ್ಲ ಅಂತಂದರೆ ನಾನು ನೆಕ್ಸ್ಟ್ ಸ್ಟೆಪ್ ಏನು ತಗೋಬೇಕು ಅದನ್ನು ತಗೊಂಡೇ ತಗೊಳ್ತೀನಿ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದಾರೆ.
madam, ಹೇಳಿ, ಇಂಟರ್ವ್ಯೂ ಇದೆ ಮೇಡಮ್, ಮಾತಾಡ್ತಾ ಇದ್ದೆ ಮೇಡಮ್. ಗ್ರೌಂಡ್ ಇದೆಯಲ್ಲ, ಗ್ರೌಂಡಲ್ಲಿ ಇದೆ ನೋಡಿ ಒಳಗಡೆ. ನೀವೆಲ್ಲಿದ್ದೀರಾ?
ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat Kannada.